ಅನುದಾನಗಳನ್ನ ಕೊಟ್ಟಿದ್ದೀರಿ ಅಂತೇಳಿ ಒಂದು ಶ್ವೇತಪತ್ರ ಹೊರಡಿಸಿ, ಕ್ಷೇತ್ರವಾರು ಕೊಡಿ, ಒಂದು ಶ್ವೇತಪತ್ರ ಕೊಡಿ. ಅವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಅನುದಾನಗಳು ಬಂದಿದೆ ಅಂತ. ನನ್ನ ಕ್ಷೇತ್ರಕ್ಕೆ ಮತ್ತು ನನ್ನಂತ ಹಲವು ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಒಂದೇ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ಝೀರೋ ಡೆವಲಪ್ಮೆಂಟ್ ಸರ್ಕಾರ ಅನ್ನೋದನ್ನು ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ ಮೂರು ಕೋಟಿ ರೂಪಾಯಿಯ ಬಜೆಟ್ ಅನ್ನ ಈ ಸರ್ಕಾರ ಮಂಡಿಸ್ತು. ಸಿದ್ದರಾಮಯ್ಯನವರ ಬಗ್ಗೆ ಬಹಳ ಗೌರವ ಇದೆ. ಹದಿನಾಲ್ಕು ಬಜೆಟ್ಗಳನ್ನು ಮಂಡಿಸಿದ್ರು, ಆರ್ಥಿಕ ಶಿಸ್ತಿದೆ, ಇತ್ಯಾದಿ ಇತ್ಯಾದಿಗಳನ್ನ ಅವ್ರ ಬಗ್ಗೆ ಎಲ್ಲರೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ ಮೂರು ಕೋಟಿ ರೂಪಾಯಿಯ ಬಜೆಟ್ ಅನ್ನು ಮಂಡಿಸಿ ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣನೇ ಕೊಡ್ಲಿಲ್ಲ ಅಂತಾದ್ರೆ ಈ ಸರ್ಕಾರ ಆರ್ಥಿಕ ದಿವಾಳಿ ಆಗಿದೆ ಅಂತ ಕರಿಬೇಕಾ? ಆರ್ಥಿಕ ದಿವಾಳಿ ಆಗಿದೆ ಅಂತಂದ್ರೆ ಆಡಳಿತ ಪಕ್ಷಕ್ಕೆ ಬೇಸರ ಆಗುತ್ತೆ. ನಾನು ಅದಕ್ಕೆ ಕೇಳ್ತಾ ಇದ್ದೇನೆ, ನೀವು ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯವಾಗಿಯೂ ಕೂಡ ಒಂದು ರೀತಿಯಾದಂತಹ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ನಿಮ್ಮ ಪಾರ್ಟಿಯ ಒಳಗೆ ಹತ್ತಾರು ರೀತಿಯಾದಂತಹ ಚಟುವಟಿಕೆ ನಡೀತಾ ಇದೆ, ನೀವು ರಾಜಕೀಯವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳನ್ನ ಆತುರ ಆತುರವಾಗಿ ಪ್ರಕಟ ಮಾಡಿ ಆರ್ಥಿಕವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ಅಂತ ಕೇಳಿದ್ರೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ನಾನು ಈಡಾಗಿಲ್ಲ ಸರ್, ಈಗ ನಾನು ಶುರು ಮಾಡ್ಲಿಲ್ಲ.
ಉಪಾಧ್ಯಕ್ಷರೇ, ಅಲ್ಲಲ್ಲ, ಒಂದ್ ಸೆಕೆಂಡ್, ಇಲ್ಲ ಕೇಳಕತ್ತೀನಿ, ಈಲ್ಡ್ ಆಗ್ಲಿ ಅಂತ.
ಬೇಡ ಬೇಡ, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಸರ್, ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ, ಮಾತಾಡ್ಲಿ, ಅವಕಾಶ ಕೊಡಿ.
ಅಲ್ಲ ಅಲ್ಲಲ್ಲ, ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಕ್ಷೇತ್ರದ ಜನತೆಯ ಸಮಸ್ಯೆ ಗೊತ್ತಾಗ್ತದೆ, ಅವಕಾಶ ಕೊಡಿ ನೀವು ಸರ್, ಅವಕಾಶ ಕೊಡಿ.
ಆ ರಾಜಕೀಯ ದಿವಾಳಿ ನೀವಾಗಿರೋ ನಾವಾಗಿರೋ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಅವ್ರು ಈಗಾಗಿಲ್ಲ, ಅವಕಾಶ ಕೊಡಿ.
ನಿಮ್ಗೆ ಎರಡು ಗುಂಪು, ಎರಡು
ನೀವು ನೀವು ಸಮರ್ಥನೆ ಕೊಡಬೇಡಿ, ಸಚಿವರು ಬಂದು ಸಮರ್ಥನೆ ಕೊಡಿ, ಅವಕಾಶ ಕೊಡಿ.
ವಿಜಯ್ ಗುಂಪು ಬೇರೆ, ಅದಕ್ಕೆ ದಿವಾಳಿ ಕನ್ಫ್ಯೂಸ್
ಅನುದಾನ ಸಭಾಧ್ಯಕ್ಷರೇ,
ನನ್ ಗೆಳೆಯರು
ಯಾಕೆ ಮಾಡ್ತಿದ್ದಾರೆ ಸಭಾಧ್ಯಕ್ಷರೇ?
ನೀವು ಸ್ನೇಹದಿಂದ ಮಾತಾಡಕಂದ್ರೆ ನೀವ್ ಯಾಕೆ ಅಷ್ಟು
ಮಾನ್ಯ ಅಧ್ಯಕ್ಷರೇ,
ಯಾಕೆ ಇಂಟರ್ವ್ಯೂ ಆಗ್ಬೇಕು?
ಒಂದ್ ಸೆಕೆಂಡ್.
ಬೇಡಪ್ಪ, ಈಗ
ಅವರಿಂದ ಪ್ರಾರಂಭ ಮಾಡಿ ಫ್ಲೋನೇ ಬಂದಿಲ್ಲ ಇನ್ನು.
ಉಪಾಧ್ಯಕ್ಷರೇ, ನನಗೇನ್ ಅನ್ಸುತ್ತ, ನಮಗೆ
ಒಂದೇ ನಿಮಿಷ, ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ,
ನೋಡ್ರಿ,
ಆಚೆ ಅನುದಾನನೂ ಕೊಡ್ಲಿಕ್ಕೆ ಆಗುದಿಲ್ಲ.
ಒಂದು ಒಂದು ಒಂದ್ ಸೆಕೆಂಡ್ ರೀ, ಒಂದೇ ಒಂದ್ ಸೆಕೆಂಡ್.
ಮಾತಾಡ್ಲಿ, ಆಮೇಲೆ ನೀವು ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ,
ಏ ಏನ ಒಂದು ಪ್ರೀತಿ. ಮಾನ್ಯ ಉಪಸಭಾಪತಿಗಳೇ, ನನಗೆ ಸುನಿಲ್ ಕುಮಾರ್ ಅವ್ರು ಮಾತಾಡೋದು ಕೇಳಿದ್ರೆ ನನಗೇನ್ ಅನ್ಸುತ್ತಾ, ನಮ್ಮದು ಹೇಳ್ತಾರೋ ಅವ್ರ ಪಕ್ಷದ ಹೇಳ್ತಾರೋ ಅಂತ ಕನ್ಫ್ಯೂಸ್ ಆಗತ್ತೆ.
ಹೇಳ್ರಿ ಹೇಳ್ರಿ.
ಯಾಕಂದ್ರ ಇರವ ಅಲ್ಲಿ ಎರಡು ಗುಂಪು, ಒಂದು ಯತ್ನಾಳ್ ಸಾಹೇಬ್ರದ ಗುಂಪು, ಇನ್ನ ಒಂದು ವಿಜೇಂದ್ರ ಅವ್ರ ಗುಂಪು. ಅದಕ್ಕೆ ಯಾರು ರಾಜಕೀಯ ದಿವಾಳಿ
ಅದನ್ ಬಿಡು, ನಾವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ.
ಅಲ್ಲ,
ನಿಮ್ದ
ತಾಕತ್ತು ಅನುದಾನದಲ್ಲಿ ತೋರಿಸ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಹೇಳಿ ಹೇಳಿ.
ಅಭಿವೃದ್ಧಿ ಅಭಿವೃದ್ಧಿ
ಸನ್ಮಾನ್ಯ ಅಧ್ಯಕ್ಷರೇ,
ಈ ಡಬ್ಬಿ ಡೈಲಾಗ್
ಬಿಡಪ್ಪ.
ಹೇಳಿ ಬಿಡ್ರಿ, ಹೇಳಿ ಬಿಡ್ರಿ, ಹೇಳಿ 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 ಹೇಳಿ.
ಮಾನ್ಯ ಅಧ್ಯಕ್ಷರೇ,
ಏನ್ ನಿಮ್ಮ ನಿಮ್ಮ ಗುಂಪ?
ಕುತ್ಕೊಳ್ಳಿ, ಉಳಿದವರೆಲ್ಲ ಕುತ್ಕೊಳ್ರಿ, ಮಾತಾಡ್ಲಿ.
ಏನ್ ಡೈಲಾಗ್ ಹೊಡಿತೀರಿ?
ನಾನು ಯತ್ನಾಳ್ ಸಾಹೇಬ್ರ ಗುಂಪು,
ಇಲ್ಲ,
ಉಪಾಧ್ಯಕ್ಷರೇ,
ಏನು ವಿಜೇಂದ್ರ ಗುಂಪು, ಯಾವ ಗುಂಪು
ಚರ್ಚೆ
ಉಪಾಧ್ಯಕ್ಷರೇ, ಒಂದ್ ನಿಮಿಷ.
ಕಾಣಿಸಿದ್ರು ಅಂತ ಕೇಳಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ,
ಸ್ವಾರಸ್ಯಕರವಾಗಿದೆ, ಚರ್ಚೆ ಸ್ವಾರಸ್ಯಕರವಾಗಿದೆ.
ಡಮ್ಮಿ ಡೈಲಾಗ್ ಹೊಡಿತೀರಲ್ಲ.
ಮಾತಾಡ್ಲಿ, ಅವರು ಮಾತಾಡ್ಲಿ, ನೀವು ಮಾತಾಡ್ಲಿ, ಏನಾಗಲ್ಲ.
ಇಲ್ಲ, ನಾನು ಕೇಳಿದ್ದು
ಉಪಾಧ್ಯಕ್ಷರೇ,
ಮಾತಾಡ್ರಿ, ಮಾತಾಡ್ರಿ, ಈಗ ಈಗ ಮಾತಾಡ್ರಿ.
ನೀವ್ ಯಾವ ಗುಂಪು ಅಂತ ಅಷ್ಟೇ ನಾನು ಹೇಳೋದು.
ಮಾತ್ ಅಲ್ಲಲ್ಲ, ಈಗ ಅವ್ರು ಮಾತಾಡಕತ್ತಾರ.
ಏ ಅಶ್ವಥ್ ನಾರಾಯಣ ಸರ್, ಏ ನಿಮ್ ಗುಂಪಲ್ಲ ರೀ ಅವರು.
ಅಲ್ಲಲ್ಲ
ಅಶ್ವಥ್ ನಾರಾಯಣ ನಿಮ್ಮ ಗುಂಪಲ್ಲ ಅವರು. ಅವ್ರು ಯಾವ ಗುಂಪು ಅಂತ ನಾನು ಕೇಳಕತ್ತೀನಿ ಅಷ್ಟೇ.
ಕ್ಲಾರಿಫೈ ಕೆಲವು ಕೆಲವು ವಿಚಾರಗಳನ್ನ ಅಲ್ಲ, ಕೆಲವು ವಿಚಾರಗಳನ್ನ ಅವ್ರು ಹೇಳಕತ್ತಾರ.
ಅಲ್ಲ, ಅವ್ರು ಯಾವ ಗುಂಪು ಅಂತ ಕೇಳಿದೆ, ತಪ್ಪೇನಿದೆ ನೋಡ್ರಿ.
ಹೇಳಿದ ಮೇಲೆ ಹೇಳಿ ಬಿಡ್ರಿ.
ನಾನು ಕೇಳಿದ್ದು ಪಾಪ ಸುನೀಲ್ ಕುಮಾರ್ ಸಾಹೇಬ್, ಸುನೀಲ್ ಕುಮಾರ್ ಜೊತೆಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಗೌರವದಿಂದ ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಅದು ಚರ್ಚೆ ಅವ್ರು ಹೇಳಿದ್ದೆ ನಾವು ಸಮರ್ಥನೆ ಮಾಡ್ಕೋಬೇಕು. ನೀವಿದ್ದಾಗೂ ಮಾಡ್ತೀರಿ, ನಾವಿದ್ದಾಗೂ ಮಾಡ್ತೀವಿ.
ಯಾವ ಗುಂಪು? ಯತ್ನಾಳ್ ಗುಂಪು, ಏನು ವಿಜೇಂದ್ರ ಗುಂಪು, ಏನ್ ನಿಮ್ಮದ ಗುಂಪು ಅಂತ ಹೇಳಿ ಅಂತಂದೆ.
ಆಯ್ತು ಬಿಡಿ, ಆಯ್ತು ಆಯ್ತು. ಅವ್ರು ಹೇಳಕ್ ಹೇಳ್ರಿ, ಸುನೀಲ್ ಕುಮಾರ್ ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಯಾವ ಗುಂಪು ನಿಮ್ಗೇನಾಗಬೇಕು ಅಂತ?
ಇಲ್ಲ, ನೀವು ಕುಂದ್ರಿ ಚಂದ್ರ, ಕುಂದ್ರ ಕುಂದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷ ಒಂದ್ ನಿಮಿಷ, ಉಪಾಧ್ಯಕ್ಷರೇ, ಅಣ್ಣ ಒಂದೇ ನಿಮಿಷ ಅಣ್ಣ, ಆಮೇಲೆ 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 ಮಾನ್ಯ ಅಧ್ಯಕ್ಷರೇ,
ಅವ್ರು ಹೇಳಿ ಬಿಡಿ ಏನಂತದ್ದು. ಚರ್ಚೆ ಮಾಡುವಾಗ ಒಂದಕ್ಕೊಂದು ಹಂಗ ಬರೀ ಹಂಗ ಹೇಳಿದ್ರೆ ಏನ್ ಪ್ರಯೋಜನ ಆಕತಿ? ಮಾತಾಡ್ಲಿ ಅವರು, ಮಾತಾಡ್ರಿ, ತಾವ್ ಮಾತಾಡಿ, ತಾವ್ ಮಾತಾಡಿ ಸರ್.
ಬಿಡಿ ಸರ್. ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಬಜೆಟ್ನಲ್ಲಿ ಮತ್ತು ಈ ವರ್ಷದ ಬಜೆಟ್ನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಸರ್ಕಾರ ಯಾವ ಯಾವ ಯೋಜನೆಗಳನ್ನ ಕೊಡ್ತಾ ಹಣಗಳನ್ನ ಯಾವ ರೀತಿ ಮೀಸಲಿಟ್ಟಿದೆ ಅನ್ನುವಂಥದ್ದು ನನ್ನ ಗಮನದಲ್ಲಿದೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ ಮೂರು ಕೋಟಿ ರೂಪಾಯಿಯ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಕಳೆದ ವರ್ಷ ಮೂವತ್ಮೂರು ಸಾವಿರ ಮೂವತ್ಮೂರು ಸಾವಿರದ ನಾನೂರ ಅರವತ್ತು ಕೋಟಿ ರೂಪಾಯಿಯನ್ನ ಕಳೆದ ವರ್ಷ ಮೀಸಲಿಟ್ಟಿತ್ತು. ಈ ವರ್ಷ ಅದು ಐವತ್ತೆರಡು ಸಾವಿರದ ಒಂಬತ್ತು ಕೋಟಿಗೆ ಅದು ಏರಿಕೆ ಆಗಿದೆ. ವೇತನಕ್ಕೋಸ್ಕರ ಎಂಬತ್ತು ಸಾವಿರದ ನಾನೂರ ಮೂವತ್ನಾಲ್ಕು ಕೋಟಿ ರೂಪಾಯಿಯನ್ನ ಈ ಸರ್ಕಾರ ಖರ್ಚು ಮಾಡ್ತಾ ಇದೆ. ವಿವಿಧ ಪಿಂಚಣಿಗಳಿಗೆ ಅಂತೇಳಿ ಈ ಸರ್ಕಾರ ಮೀಸಲಿಟ್ಟಿರುವಂತದ್ದು ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೈದು ಕೋಟಿ ರೂಪಾಯಿಯನ್ನ. ಬಡ್ಡಿ ಪಾವತಿಗೋಸ್ಕರ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿಯನ್ನ ಸರ್ಕಾರ ಕೊಡ್ತಾ ಇದೆ. ಇನ್ನು ಸಬ್ಸಿಡಿಗೆ ಅಂತೇಳಿ ಇಪ್ಪತ್ತೈದು ಸಾವಿರದ ಒಂಬೈನೂರ ನಾಲ್ಕು ಕೋಟಿ ರೂಪಾಯಿ, ಸಾಮಾಜಿಕ ಪಿಂಚಣಿಗೆ ಅಂತೇಳಿ ಹತ್ತು ಸಾವಿರದ ಇನ್ನೂರ ಮೂವತ್ತು ಕೋಟಿ ರೂಪಾಯಿಯನ್ನ ಕೊಡ್ತಾ ಇದೆ. ಇಷ್ಟೆಲ್ಲ ಅನುದಾನಗಳನ್ನ ಇದಿಷ್ಟು ಕೊಡ್ಲೇಬೇಕು, ಇದನ್ನೇನು ವ್ಯತ್ಯಾಸ ಮಾಡ್ಲಿಕ್ಕೆ ಆಗಲ್ಲ. ಇನ್ನು ಉಳಿಯೋದೆಷ್ಟು ಅಂತ ಕೇಳಿದ್ರೆ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಉಳಿತದೆ. ಈ ಐವತ್ತಾರು ಸಾವಿರ ಕೋಟಿ ರೂಪಾಯಿನಲ್ಲಿ ಯಾವ ಯಾವ ಇಲಾಖೆಗೆ ಎಷ್ಟು ಕೊಟ್ಟಿದ್ದೀರಿ, ಯಾವ ಯಾವ ಇಲಾಖೆಯ ಮುಖಾಂತರ ಏನು ಅಭಿವೃದ್ಧಿ ಚಟುವಟಿಕೆಗಳಾಗಿದೆ? ನಮ್ದು ಜನಕಲ್ಯಾಣದ ಸರ್ಕಾರ ಅಂತೇಳಿ ಸಮಾವೇಶ ನಡೆಯಿತು. ಯಾವ ಜನಕಲ್ಯಾಣದ ಯೋಜನೆಗಳು ಈ ಐವತ್ತಾರು ಸಾವಿರ ಕೋಟಿ ರೂಪಾಯಿ ನಡೀತು? ನಾನು ಮೊನ್ನೆ ಉಡುಪಿಯ ಕೆಡಿಪಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ ಕೆಡಿಪಿಯ ಪ್ರೊಸೀಡಿಂಗ್ಸ್ ಗಳನ್ನ ನೋಡ್ತಾ ಇದ್ದೆ. ನಾನು ಅದನ್ನ ಕೊನೆಗೆ ಬರ್ತೀನಿ, ಅದಕ್ಕೆ ಅದನ್ನ ಕೊನೆಗೆ ಬರ್ತೇನೆ, ಆ ಪ್ರೊಸೀಡಿಂಗ್ಸ್ ಏನಾಗಿದೆ ಅಂತ.
ಒಂದು ರೀತಿ ಆಯವ್ಯಯ ಅನ್ನುವಂಥದ್ದು ಆಯ ತಪ್ಪಿದೆ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾವುದೇ ಯೋಜನೆಗಳಿಗೆ ಅನುದಾನಗಳನ್ನು ಕೊಡ್ಲಿಲ್ಲ, ಯಾವುದೇ ಇಲಾಖೆಗಳಿಗೆ ಇವತ್ತು ಅನುದಾನಗಳನ್ನ ಕೊಡ್ಲಿಲ್ಲ. ನಮ್ಮ ಕ್ಷೇತ್ರದ ಶಾಸಕರುಗಳು ಗೌರವದಿಂದ ಓಡಾಡುವಂತ ಪರಿಸ್ಥಿತಿ ಇವತ್ತು ಎರಡು ವರ್ಷದಲ್ಲಿ ಈ ಸರ್ಕಾರ ಕೊಡ್ಲಿಲ್ಲ ಅಂತಾದ್ರೆ ಈ ಸದನದಲ್ಲಿ ಅದನ್ನು ಪ್ರಶ್ನೆ ಮಾಡಿದಲ್ಲ, ಇನ್ನೆಲ್ಲಿ ಪ್ರಶ್ನೆ ಮಾಡ್ಬೇಕು ನಾವು?
ಮಾಡ್ಬೇಕು.
ನಾವೆಲ್ಲರೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಸದಸ್ಯರು ಒಟ್ಟು ಸೇರಿಯೇ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಅನ್ನ ನಾವು ಪಾಸ್ ಮಾಡಿಕೊಟ್ಟಿದ್ದೀವಿ. ಬರೀ ಆಡಳಿತ ಪಕ್ಷದವರು ಸೇರಿ ಪಾಸ್ ಮಾಡಿದ್ದಲ್ಲ ಇದನ್ನ, ನಾವು ಇದರಲ್ಲಿ ಪಾಲುದಾರ, ನಾವು ಪಾಸ್ ಮಾಡಿಕೊಟ್ಟಿದ್ದೀವಿ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಅನ್ನ ಪಾಸ್ ಮಾಡಿಕೊಟ್ಟ ನಂತರ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಒಂದು ರೂಪಾಯಿ ಅನುದಾನಗಳನ್ನು ಬರಲಿಲ್ಲ ಅಂತಾದ್ರೆ ಈ ಸರ್ಕಾರದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಬಹಳ.